ಹಾಯ್, ನಮಸ್ತೆ, welcome back to my channel Shilpa's Home. ಇವತ್ತು ಫ್ರೈಡೇ, ಎಲ್ಲರದು ಪೂಜೆ ಎಲ್ಲ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ನಿನ್ನೆದು. ನಿನ್ನೆ ದೋಸೆ, ಚಟ್ನಿ, ಪಲ್ಯ ಮಾಡಿದ್ದೆ. ಅದನ್ನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡೋದು ಅಂತ ಪ್ರೋಸೆಸ್ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರಿ. ನಾನು ಮಾಡೋದೆಲ್ಲ ಆಲ್ಮೋಸ್ಟ್ ತುಂಬ ಈಸಿಯಾಗಿರುತ್ತೆ ಆ್ಯಂಡ್ ತುಂಬ ಟೈಮ್ ಟೇಕಿಂಗ್ ಇರಲ್ಲ, ತುಂಬ ಈಸಿಯಾಗಿ ಬೇಗ ಮಾಡಿಬಿಡ್ಬೋದು. ನಾನಿವತ್ತು ಮಲ್ಟಿಗ್ರೇನ್ಸ್ ದೋಸೆ ಮಾಡ್ತಾಯಿದ್ದೀನಿ. ಮಲ್ಟಿಗ್ರೇನ್ಸ್ ಅಂದರೆ ನನ್ನ ಹತ್ರ ಯಾವ್ಯಾವುದು ಗ್ರೇನ್ಸ್ ಇದೆಯೋ ಅದನ್ನೆಲ್ಲ ಯೂಸ್ ಮಾಡಿ ದೋಸೆ ಮಾಡ್ತೀನಿ. ಅದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಹೇಗೆ ದೋಸೆ ಬ್ಯಾಟ್ರ್ ಪ್ರಿಪೇರ್ ಮಾಡಿದ್ದೀನಿ ಅಂತ. ಅದೂ ತುಂಬ ಈಸಿ, ಕಷ್ಟ ಏನಿಲ್ಲ. ನಾನು ಯಾಕೆಲ್ಲ ರೆಸಿಪೀಸು ಕ್ವಿಕ್ಕಾಗಿ ಮಾಡೋದು ತೋರಿಸ್ತೀನಿ ಅಂದರೆ ನನಗೆ ಟೈಮ್ ಇರಲ್ಲ. ಅಂದರೆ ನನಗೆ ಚಿಕ್ಕ ಪಾಪು ಇದ್ದಾನೆ, ಅವನನ್ನು ನೋಡ್ಕೊಳ್ತಾ ನಾನು ಅಡುಗೆ ಮಾಡಿಕೊಂಡು ಟಿಫನ್ ರೆಡಿ ಮಾಡ್ಕೊಳ್ಳೋಕ್ಕೆ ನನಗೆ ಟೈಮ್ ಇರಲ್ಲ. ಸೊ ನಾನು ಆಲ್ಮೋಸ್ಟ್ ತುಂಬ ಎಲ್ಲ ರೆಸಿಪೀಸ್ನ ಬೇಗ ಬೇಗ ಆಗುವಂಥದ್ದೇ ರೆಸಿಪೀಸೇ ಮಾಡ್ತೀನಿ. ಹಾಗಾಗಿ ಹೊಸ್ದಾಗಿ ಮದುವೆ ಆಗಿರೋರಿಗೆ, ಬ್ಯಾಚುಲರ್ಸ್ಗೆ ಯೂಸ್ ಆಗ್ಬೋದು ಅನ್ನೋ ಥಾಟ್ ಇತ್ತು. ಅದಕ್ಕೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವು ಹೆಣ್ಮಕ್ಳು ಹೇಗೆ ಅಂದರೆ ಬೆಳಗ್ಗೆಗೆ ಟಿಫನ್ ಏನು ಮಾಡಬೇಕು ಏನು ಮಾಡಬೇಕು ಅಂತ ಹಿಂದಿನ ದಿನ ಫುಲ್ ಯೋಚನೆ ಮಾಡಿರ್ತೀವಿ, ಏನು ತಲೆಗೆ ಹೊಳ್ದಿರಲ್ಲ. ಆ್ಯಂಡ್ ಬೆಳಗ್ಗೆ ಎದ್ದು ಒಂದು 1 ಮಿನಿಟ್ 2 ಮಿನಿಟ್ಸ್ ಯೋಚನೆ ಮಾಡಿ ಏನೋ ಒಂದು ಟಿಫನ್ ಅಂತ ಮಾಡಿಬಿಡ್ತೀವಿ. ಅಷ್ಟು 2 ಮಿನಿಟ್ಸಲ್ಲಿ ಮಾಡೋದನ್ನು ಹಿಂದಿನ ದಿನ ಫುಲ್ ನೈಟ್ ಡೇ ಎಲ್ಲ ಕುತ್ಕೊಂಡು ಯೋಚನೆ ಮಾಡಿದರೂ ನಮ್ಮ ತಲೆಗೆ ಹೊಳ್ದಿರಲ್ಲ. ಹಾಗೆ ನಾವು ಹೆಣ್ಮಕ್ಳು ಹೀಗೆ ಅನಿಸುತ್ತೆ, ಎಲ್ಲದಕ್ಕೂ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಒಬ್ರೊಬ್ರದ್ದು ಒಂದೊಂದು ಹೆಣ್ಮಗುದು ಒಂದೊಂದು ಥರ ಇರುತ್ತೆ ಪರಿಸ್ಥಿತಿ, ಎಲ್ಲರದ್ದು ಸೇಮ್ ಇರಲ್ಲ. ಒಬ್ರದ್ದು ಮದುವೆಗೆ ಮುಂಚೆ ಚೆನ್ನಾಗಿರುತ್ತೆ, ಮದುವೆ ಆದಮೇಲೆ ಚೆನ್ನಾಗಿರಲ್ಲ. ಇನ್ನು ಕೆಲವೊಬ್ರದ್ದು ಮದುವೆಗೆ ಮುಂಚೆ ಚೆನ್ನಾಗಿರಲ್ಲ, ಮದುವೆ ಆದಮೇಲೆ ಚೆನ್ನಾಗಿರುತ್ತೆ. ಆ್ಯಂಡ್ ಲೈಫ್ ಒಬ್ರೊಬ್ರಿಗೂ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಇರುತ್ತೆ. ಎಲ್ಲರಿಗೂ ಸೇಮ್ ಇರುತ್ತೆ ಅಂತಲೂ ಅಲ್ಲ, ಸೇಮ್ ಇರಲ್ಲ ಅಂತಲೂ ಅಲ್ಲ. ಎಲ್ಲ ಲೈಫ್ ಎಲ್ಲ ಪ್ರಾಬ್ಲಮ್ಸ್ನ ದಾಟ್ಕೊಂಡು ಹೋಗೋದೇ ಅಲ್ವಾ ಲೈಫು. ಕೆಲವು ಹೆಣ್ಮಕ್ಳಿಗೆ ಮದುವೆಗೆ ಮುಂಚೆನೂ ಚೆನ್ನಾಗಿರ್ತಾರೆ, ಮದುವೆ ಆದಮೇಲೂ ಚೆನ್ನಾಗಿರ್ತಾರೆ. ಆ್ಯಂಡ್ ಇನ್ನು ಕೆಲವು ಹೆಣ್ಮಕ್ಳಿಗೆ ಮದುವೆಗೆ ಮುಂಚೆನೂ ಚೆನ್ನಾಗಿರಲ್ಲ ಲೈಫು, ಮದುವೆ ಆದಮೇಲೂ ಚೆನ್ನಾಗಿರಲ್ಲ. ಏನೋ ದೇವರು ಏನಕ್ಕೆ ಈ ಥರ ಸೃಷ್ಟಿ ಮಾಡಿರ್ತಾನೋ ಗೊತ್ತಿಲ್ಲ, ಬಟ್ ಗಾಡ್ is great ಅಷ್ಟೇ ಅಲ್ವಾ. ಆ್ಯಂಡ್ ದೇವ್ರು ಏನು ಕೊಟ್ಟರೆ ಅದನ್ನ ತಗೊಳ್ಳೋದು ಅಷ್ಟೇ ಅಲ್ವಾ ಜೀವನ. ನೋಡಿ, ಪಲ್ಯನೂ ರೆಡಿ ಆಯಿತು. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಅಷ್ಟೇ, ರೆಡಿ ಆಗುತ್ತೆ ಪಲ್ಯ. ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಆ್ಯಂಡ್ ಕೆಲವೊಬ್ಬರು ಇದಕ್ಕೆ ಧನಿಯಾ ಪೌಡರನ್ನು ಹಾಕ್ತಾರೆ, ನಾನು ಹಾಕಲ್ಲ. ಕೆಲವು ಸರಿ ಹಾಕ್ತೀನಿ, ಯಾವಾಗಲೂ ಹಾಕಲ್ಲ. ಅದು ಡಿಫ್ರೆಂಟಾಗಿರುತ್ತೆ ಟೇಸ್ಟು. ನಮ್ಮ ಅಜ್ಜಿ ಅವರೆಲ್ಲ ಹಾಕ್ತಾಯಿದ್ರು, ಮಾಡ್ತಾಯಿದ್ರು. ಇದು ಚೆನ್ನಾಗಿರುತ್ತೆ. Try it once and enjoy. Bye bye.